ಇಲ್ಲಿ Janardhanreddy ಅವರು MLA ಆಗಿದ್ದಾರೆ. Janardhanreddy ಅವರು ಬಳ್ಳಾರಿಯಿಂದ ಬಂದು ಇಲ್ಲಿ MLA ಆಗಿದ್ದಾರೆ. ಇವತ್ತು ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದ ಅಪಕೀರ್ತಿಗೆ ಯಾರಾದರೂ ಇದ್ರೆ ಅದು ಶ್ರೀಮಾನ್ Janardhanreddy. ಶ್ರೀಮಾನ್ Janardhanreddy. ಆ ಜನಾರ್ದನ್ ರೆಡ್ಡಿಯೇ ಅವರು ಮಾಡಿದಂಥ ಪಾಪದ ಕೆಲಸಗಳಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆಯನ್ನ ನನ್ನ ನೇತೃತ್ವದಲ್ಲಿ ಇವತ್ತು ನಡೆಸಿ Janardhanreddy ಅವರನ್ನ ಜೈಲಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದವು. Janardhanreddy ಜೈಲಿಗೆ ಹೋಗಿದ್ರು, ನನಗೆ ಗೊತ್ತಿಲ್ಲ. ಅನ್ಸಾರಿ ಅವರನ್ನ ಸೋಲಿಸಿ ಜನಾರ್ದನ ರೆಡ್ಡಿನ ಗೆಲ್ಲಿಸಿ ಅವ್ರ ಮಾತುಗಳನ್ನು ನಂಬ್ಕೊಂಡಿದ್ದೀರಲ್ಲ ನೀವು ಅಂತೇಳಿ ನೀವು ನತದೃಷ್ಟರು ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳಬೇಕಾಗ್ತದೆ. ಅನ್ಸಾರಿ ಅವ್ರು ಗೆದ್ದಿದ್ರೆ ಮಂತ್ರಿ ಆಗ್ತಿದ್ರು. ಅನ್ಸಾರಿ ಅವ್ರು ಗೆದ್ದಿದ್ರೆ ಕರ್ನಾಟಕ ನನ್ನ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿರ್ತಿದ್ರು. ಅವರನ್ನ ಸೋಲ್ಸಿದ್ರಲ್ಲ ನೀವು, ತಪ್ಪು ಮಾಡಿದ್ರಿ ಅಲ್ವಾ? ಆ ತಪ್ಪು ಮತ್ತೆ ಈ ಲೋಕಸಭಾ ಚುನಾವಣೆಯಲ್ಲಿ ಆಗಬಾರದು. ಇದೇ Janardhanreddy ನನ್ನ ಬಳಿ ಬಂದು ಅಂಜನಾದ್ರಿ ಬೆಟ್ಟಕ್ಕೆ 100 ಕೋಟಿ ರೂಪಾಯಿ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಂದಿದ್ದೀನಿ ಅಂತೇಳಿ ನನಗೆ ಸನ್ಮಾನ ಮಾಡಿದ್ರು. ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಕೂಡ ಕೊಟ್ಟರು. ಏನಪ್ಪ ಶಿವರಾಜ್ ತಂಗಡಿಗೆ, ನೀನೇ ಮಧ್ಯಸ್ಥಿಕೆ ವಹಿಸಿದವನು, ಮಾಡಿದ್ರು. ಈಗ ಮತ್ತೆ ಬಿಜೆಪಿ ಕಡೆ ಹೋಗಿದ್ದಾರೆ. ಈ ರೀತಿಯಾಗಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನೆಗೆಯೋದು, ಒಂದು ಪಕ್ಷಕ್ಕೆ ಬೆಂಬಲ ಕೊಡೋದು, ಇನ್ನೊಂದು ಪಕ್ಷಕ್ಕೆ ಹೋಗಿ ಸಪೋರ್ಟ್ ಮಾಡೋದು, ಇಂಥವ್ರನ್ನ ಯಾವ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಅನೇಕ ಸುಳ್ಳುಗಳನ್ನು ಹೇಳಿದ್ರು ಇಲ್ಲಿ, ಅನೇಕ ಸುಳ್ಳುಗಳನ್ನು ಹೇಳಿದ್ರು. ಯಾವ ಸುಳ್ಳನ್ನು ಕೂಡ ಅವರು ಈಡೇರಿಸಲ್ಲ. ನನ್ನ ಪ್ರಕಾರ ಅನ್ಸಾರಿ ಅವರನ್ನ ಸೋಲಿಸಿದ್ರಿ, ಸೋಲಿಸಿ ನೀವೇ ನಿಮಗೆ ಅನ್ಯಾಯ ಮಾಡ್ಕೊಂಡ್ರಿ ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳಬೇಕಾಗ್ತದೆ.